Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಬೆಳಗ್ಗೆ ಎದ್ದಿದ ತಕ್ಷಣ ಈ ಒಂದು ಯಾವುದೋ ಒಂದು ಸುದ್ದಿ ಬರ್ತಾ ಇದೆ ಸರ್.
ನಾನು ಯಾವ್ದು ನೋಡಿಲ್ವಲ್ಲ.
ಇಲ್ಲ ಸರ್, ಬರ್ತಾ ಇದೆ ಸರ್.
ಇಒ ಬಗ್ಗೆನಾ? ಅಂದ್ರೆ ಏನಾಗಿದೆ ಅಂತಂದ್ರೆ, ಇಒ ನಾಗೇಶ್ ಅವರಿದ್ದಾಗ ಕೂಡ ಇಒ ಅವರೇ ಆಗಿದ್ರು. ಅವ್ರು ಕಂಟಿನ್ಯೂಟಿ ಆಗಿದ್ದಾರೆ. ಕಂಟಿನ್ಯೂಟಿ ಕೂಡ ನನ್ನ ಫೀಲ್ಡಲ್ಲಿ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ತರ ಬರ್ತಾರೆ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗೋದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವರು. ನಾನು ಅದಕ್ಕೆಲ್ಲ ನಾನು ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ, ಅದಲ್ವಾ? ಸತ್ಯನೇ, ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದು ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತೆ ಸಿ ಅವ್ರ ಗಮನಕ್ಕೂ ಡಿ ಸಿ ಅವ್ರ ಗಮನಕ್ಕೂ ಮೂರು ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು. ಮತ್ತು ಡಿ ಸಿ ಅವರು ಮತ್ತು ಇ ಅವ್ರ ಸಿ ಸಿ ಅವ್ರು ಕೂಡ ಮಾತು ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನ ಪರಿಹಾರ ಮಾಡ್ತೀವಿ ಅಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಏಟ್ ಡೇಸ್ ಕಾದ್ ನೋಡ್ತೇನೆ.
ಸರ್, ನೀವು.